Hi friends,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಾವು ಇವಾಗ ಜೆ ಸಿ ರೋಡ್ಗೆ ಹೋಗ್ತಾ ಅಂತ ರೆಡಿ ಆಗಿದ್ದೀವಿ. ಸಂಡೇ ಅಲ್ವಾ, ಫ್ರೀ ಇದೆ. ಸಂಡೇ ಫ್ರೀ ಮಾಡ್ಕೊಂಡು ಜೆ ಸಿ ರೋಡ್ ಹೋಗ್ತಾ ಇದ್ದೀವಿ. ನಮ್ಮ ಅರ್ಜುನ ರೆಡಿ ಆಗಿದೆ.
Hi
hi Manish, ಎಲ್ಲಿ ಹೋಗ್ತಾ ಇದೀವಿ ಈಗ?
hi friends, J C road ಬನ್ನಿ.
ಗಾಡಿ ಹೊರಗಡೆ ತೆಗಿತೀವಿ ಈಗ ಗೇಟಿಂದ. ಜೆ ಸಿ ರೋಡಿಗೆ ಹೋಗಿ ಸ್ವಲ್ಪ ಇದಕ್ಕೆ ಬೇಕಾಗಿರೋದು ಪಾರ್ಟ್ಸ್ ಸ್ವಲ್ಪ ಪರ್ಚೇಸ್ ಮಾಡಬೇಕಾಗಿದೆ. ಪರ್ಚೇಸ್ ಮಾಡಿ ಒಂದು ರೈಡ್ ಫಿಕ್ಸ್ ಮಾಡಿದ್ದೀವಿ. ಆ ರೈಡ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ರೈಡ್ ಅಂತ.
ಹಾಯ್
ಬರೋ ಫ್ರೈಡೇ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಹಾಯ್ ಮನೀಶ್, ಏನಾದರೂ ಹೇಳಿ.
ಹಾಯ್, ಬನ್ನಿ ಫ್ರೆಂಡ್ಸ್, ಜೆ ಸಿ ರೋಡ್ ಹೋಗೋಣ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನೀವು ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಏನಿದೆ ಫ್ರೆಂಡ್ ಇದು ರೇಟು? ಯಪ್ಪ,
ಎಳೀರಿ ಫ್ರೆಂಡ್ಸ್, ಎಳೀರಿ ಎಳೀರಿ, ಹಿಂದೆ ಎಳೀರಿ, ಬರ್ತಾ ಇಲ್ವಾ? ಹಾಯ್ ಶ್ರೀಧರ್,
Where are you going vloggers?
ನಮ್ಮ ಇವರು ಪೊಲೀಸ್,
Devanhalli police
Devanahalli ಪೊಲೀಸವರು.
ಎಲ್ಲಿಗೆ ಹೋಗ್ತಿರೋದು ಹುಲಿ?
ಜೆ ಸಿ ರೋಡ್ ಹೋಗ್ತಾ ಇದ್ದೀವಿ. J C road
J C ರೋಡ್ಗೆ ಯಾಕೆ?
ಹಂಗೆ ಕೆಲಸ ಇದೆ ಸ್ವಲ್ಪ. ನಮ್ಮ ಗಾಡಿಗೆ ಸ್ವಲ್ಪ ಪಾರ್ಟ್ಸ್ ಬೇಕಿತ್ತು, ಹಂಗೆ ನಾವೊಂದು ರೈಡಿಂಗ್ ಜಾಕೆಟ್ ನೋಡೋ.
ಹಾಂ,
ಬಾಯ್.
ಪೊಲೀಸರ ಗಾಡಿ
ಬರ್ತಾ ಇದೆ ನಮ್ಮದು ಅರ್ಜುನ ಅಲ್ಟಿಮೇಟಾ.
ರೋಡ್.
ಫ್ರೆಂಡ್ಸ್, ನಾನು ಮೊನ್ನೆ ಚೇಂಜ್ ಮಾಡಿದೆ ಗಾಡಿ. ಮೊದಲು ವೈಟ್ ಡೊಮಿನಾರ್ ಇತ್ತು, ಇವಾಗ ಬ್ಲ್ಯಾಕ್ ಈ ಥರ. ಪೊಲೀಸ್ ಹೇಗಿದೆ ಗಾಡಿ?
ಪೀಸ್
ಚೆನ್ನಾಗಿದೆ. ಅದಕ್ಕದಕ್ಕೂ ಡಿಫ್ರೆನ್ಸ್ ಇದೆಯಾ ಹಳೆ ಗಾಡಿ?
ವೇಟ್ ಇತ್ತು ಅದೊಂದು ಸ್ವಲ್ಪ, ಇದು ಲೈಟ್ ಐತಿ, ಬಟ್ ಹೀಟ್ ಬರ್ತಿತ್ತು ಅದ್ರೊಳಗೆ ಇಂಜಿನಿಂದ.
ಹಾಂ ಹಾಂ ಅದು ಆಮೇಲೆ ಹೀಟ್ ಕಡಿಮೆ ಆಗಿತ್ತದು.
ಇದು ಹಂಗೇನು ಅನಿಸ್ಲಿಲ್ಲ. ವಾಶ್ ಗೀಶ್ ಮಾಡು, ಜಾಕ ಮಾಡಿ ಅದನ್ನ ಜಾಕ ಮಾಡ್ಬೇಕು.
ಇವಾಗ ನಾಳೆ ಈಗ ಮಾಡಿಸ್ತೀನಿ ಮಂಗಳವಾರ.
ಬರ್ತಡೇ ಐತಿ, ವಿಶ್ ಮಾಡು. ಎಂತ ಪೊಲೀಸು.
ಏ ಹೌದು, happy birthday bro.
Thank you. J C ರೋಡಿಗೆ ಬಂದಿದ್ವಿ, ಫುಲ್ ಮಳೆ ಇದೆ, ಏನೂ ಪರ್ಚೇಸ್ ಮಾಡೋಕ್ಕಾಗ್ತಿಲ್ಲ. ಇಲ್ಲೊಂದು ಶಾಪಲ್ಲಿ ಆಫರ್ ಇದೆ ಫಿಫ್ಟಿ ಪರ್ಸೆಂಟು, ಬಟ್ ಒಳಗಡೆ
ಯಾರು ಇವರೆಲ್ಲ?
ನಮ್ಮ.
ಹೇಳಕ್ ಇಷ್ಟಪಡ್ತೀನಿ. Okay friends.